ಅರ್ಹ ಫಲಾನುಭವಿಗಳ ಮನೆ ಬಾಗಿಲಿಗೆ ಸರ್ಕಾರದ ಮಹತ್ವದ ಗ್ಯಾರಂಟಿ ಯೋಜನೆ: ಎನ್ವೈಪಿ ಚೇತನ್. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚಿಕ್ಕೇರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಮಕುಂದಿ ಗ್ರಾಮದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಎನ್ವೈಪಿ ಚೇತನ್ ಅವರು, ಕಾಂಗ್ರೆಸ್ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ಮತದಾರರಿಗೆ ನೀಡಿದ ಭರವಸೆಯಂತೆ ಗ್ಯಾರಂಟಿ ಯೋಜನೆಗಳನ್ನು ರಾಜ್ಯದ ಜನತೆಗೆ ಜಾರಿಗೊಳಿಸಿತು. ರಾಜ್ಯ ಸರ್ಕಾರದ ಈ ಮಹತ್ವಾಕಾಂಕ್ಷೆ ಗ್ಯಾರಂಟಿ ಯೋಜನೆಯನ್ನು ಅರ್ಹ ಫಲಾನುಭವಿಗಳ ಮನೆ ಬಾಗಿಲಿಗೆ ಮುಟ್ಟಿದೆಯೋ ಇಲ್ಲವೋ ಎಂಬುದನ್ನು ಖಾತರಿಪಡಿಸಿಕೊಳ್ಳಲು ಹಾಗೂ ತಲುಪದೇ ಇದ್ದಲ್ಲಿ ಉಂಟಾಗಿರುವ ಸಮಸ್ಯೆಗೆ ತಕ್ಷಣವೇ ಪರಿಹಾರವನ್ನು ಒದಗಿಸಿಕೊಡುವ ಉದ್ದೇಶದಿಂದ ಈ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯದಲ್ಲಿ ಈ ಗ್ಯಾರಂಟಿ ಯೋಜನೆಗಳು 90% ಜನರ ಮನೆ ಬಾಗಿಲಿಗೆ ತಲುಪುವಲ್ಲಿ ಯಶಸ್ವಿಯಾಗಿವೆ. ಇನ್ನು ಯಾರಿಗೆ ತಲುಪಿಲ್ಲವೋ ಅವರು ಈ ಶಿಬಿರದ ಸದುಪಯೋಗವನ್ನು ಮಾಡಿಕೊಳ್ಳಲು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿ ಹನುಮಂತಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಟಿ ಶೋಭಾ, ಉಪಾಧ್ಯಕ್ಷರಾದ ಶ್ರೀಮತಿ ಗೀತಾ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಲ್ಲಿಕಾರ್ಜುನ್, ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಸಾರ್ವಜನಿಕರು, ಫಲಾನುಭವಿಗಳು ಉಪಸ್ಥಿತರಿದ್ದರು.
ಪ್ರಾರ್ಥಿಸುತ್ತಾ, ಇಂದು ನಾವು ಏನು ಅಮಕುಂದಿ ಗ್ರಾಮದಲ್ಲಿ ಈ ಒಂದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮೂಲ ಉದ್ದೇಶ, ಈಗ ನಮ್ಮ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಈಗಾಗಲೇ 2 ವರ್ಷ ಪೂರ್ಣಗೊಂಡಿದ್ದು, ರಾಜ್ಯಾದ್ಯಂತ ಎಲ್ಲ ತಾಲೂಕಲ್ಲಿ ಕೂಡ ಗ್ಯಾರಂಟಿ ಅನುಷ್ಠಾನ ಸಮಿತಿ ಒಂದು ರಚಿಸಿ ಸಮಿತಿಗೆ ಒಂದು 15 ಜನ ಪ್ರತಿಯೊಬ್ಬರು ಒಂದು ಸದಸ್ಯರನ್ನು ಕೂಡ ನೇಮಕ ಮಾಡಿರುತ್ತಾರೆ. ನಮ್ಮ ಒಂದು ಸಮಿತಿಯ ಮೂಲ ಉದ್ದೇಶ ಹಾಗೂ ಇವತ್ತು ಇಲ್ಲಿ ನಮ್ಮ ಅಮಕುಂದಿ ಗ್ರಾಮಕ್ಕೆ ಬಂದಿರುವ ಒಂದು ಮೂಲ ಉದ್ದೇಶ, ಈಗೇನು ನಮ್ಮ ರಾಜ್ಯ ಸರ್ಕಾರ ಪ್ರತಿಯೊಬ್ಬ ರಾಜ್ಯದಂತ ಪ್ರತಿಯೊಬ್ಬ ನೀಡ್ತಾ ಇರುವಂತ ಪಂಚ 5 ಗ್ಯಾರಂಟಿಗಳ ಯೋಜನೆಗಳಾದಂಥ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವನಿಧಿ ಹಾಗೂ ಶಕ್ತಿ ಯೋಜನೆ ಅಡಿಯಲ್ಲಿ ನೀಡುತ್ತುವಂತ ಎಲ್ಲ ಪ್ರತಿಯೊಂದು ಯೋಜನೆಯನ್ನು ಕೂಡ ರಾಜ್ಯದ ಜನರಿಗೆ ಸರಿಯಾದ ರೀತಿಯಲ್ಲಿ ದಕ್ತಾ ಇದನ್ನ ಇಲ್ವೋ ಎನ್ನುವ ಒಂದು ವಿಚಾರವನ್ನು ತಿಳ್ಕೋಬೇಕು. ನಾವೇ ಖುದ್ದಾಗಿ ಎಲ್ಲ ಪ್ರತಿಯೊಂದು ಗ್ರಾಮಗಳಿಗೆ ಭೇಟಿ ನೀಡಬೇಕು. ಯಾಕಂದ್ರೆ ನಮ್ಮ ಉದ್ದೇಶ ಜನರು ನಮ್ಮ ಜೊತೆ ಅಧಿಕಾರಿಗಳ ಜೊತೆ ಬರೋದಕ್ಕಿಂತ ಹೆಚ್ಚಾಗಿ ನಾವೇ ಗ್ರಾಮಗಳಿಗೆ ಭೇಟಿ ನೀಡಬೇಕು, ಗ್ರಾಮಸ್ಥರ ಒಂದು ಕುಂದು ಕೊರತೆಗಳು ತಿಳ್ಕೊಬೇಕೆನ್ನುವ ಒಂದು ಉದ್ದೇಶದಿಂದಲೇ ಇಲ್ಲಿ ಬಂದಿದ್ವಿ. ಹಾಗಾಗಿ ಎಲ್ಲರೂ ಕೂಡ ಅಷ್ಟೇ ರೀತಿ ಒಂದು ತಾಳ್ಮೆಯಿಂದ ನಾವೆಲ್ಲರೂ ಇರೋಣ. ಇಟ ಕೆಲವತ್ತು ತಮ್ಮೆಲ್ಲರ ಒಂದು ಸಮಸ್ಯೆ ಇರಲಿ ಹಾಗೂ ಅದು ಯಾವುದೇ ರೀತಿಯ ಒಂದು ಕುಂದು ಕೊರತೆ ಇದ್ರೂ ಕೂಡ ಈಗಾಗಲೇ ಇಲ್ಲೇ ನಮ್ಮ ಅಧಿಕಾರಿಗಳು ಎಲ್ಲರೂ ಕೂಡ ಇದ್ದಾರೆ, ಪಂಚಾಯತ್ ಗ್ಯಾರಂಟಿ ಇಲಾಖೆಗೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ. ಹಾಗಾಗಿ ಎಲ್ಲರೂ ಕೂಡ ನೇರವಾಗಿ ತಾವು ಇಲ್ಲಿ ತಾಳ್ಮೆಯಿಂದ ಬಂದು ತಾವು ಕೇಳ್ಬೋದು. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಪ್ರತಿ ವರ್ಷ 50,000 ಕೋಟಿ ಈ ಒಂದು ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಮೀಸಲಿಟ್ಟಿರುತ್ತದೆ ಪ್ರತಿ ವರ್ಷ ಕೂಡ. ಹಾಗೂ ಇದು ನಮ್ಮ ದೇಶದಲ್ಲಿ ಒಂದು ದೊಡ್ಡ ಮಟ್ಟದ ಯೋಜನೆ ಇದಾಗಿರೋದ್ರಿಂದ ಹಾಗೂ ಬೇರೆ ರಾಜ್ಯಗಳಲ್ಲಿ ಕೂಡ ನಮ್ಮ ರಾಜ್ಯ ಸರ್ಕಾರ ಹಾಗೂ ಈ ಒಂದು ಯೋಜನೆಯನ್ನು ಮಾದರಿಯಾಗಿ ತೆಗೆದುಕೊಂಡು ಅಲ್ಲಿ ಕೂಡ ಪ್ರತಿಯೊಂದು ರಾಜ್ಯಗಳಲ್ಲಿ ಕೂಡ ಅವರು ಕಾರ್ಯರೂಪಕ್ಕೆ ತಂದು ಇದು ಎಲ್ಲರಿಗೂ ಕೂಡ ಒಂದು ಯಶಸ್ವಿಯಾಗಿ ನಡೆಸ್ಕೊಳ್ತಾ ಹೋಗ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ನೀಡುವಂತ 2000 ಯೋಜನೆ ಹಣ ಏನಿದೆ ಪ್ರತಿಯೊಬ್ಬರಿಗೂ ಕೂಡ.
ಕಡೆ ನಿಂತ್ಕೊಂಡಿರೋ ಜನ ಆಸನದಲ್ಲಿ ಕೂರ್ಬೇಕಂತ ವಿನಂತಿ. ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ.
ಸರ್ಕಾರ ಪಂಚ ಗ್ಯಾರಂಟಿ ಅಂತಕ್ಕಂಥ ಒಂದು ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಿದೆ. ಮೊದಲನೇದಾಗಿ ಗೃಹಲಕ್ಷ್ಮಿ. ಈ ಗೃಹಲಕ್ಷ್ಮಿಯಲ್ಲಿ ಸಾಮಾನ್ಯವಾಗಿ ರೇಷನ್ ಕಾರ್ಡ್ ಅಂದ್ರೆ ಪಡಿತರ ಚೀಟಿ ಇರ್ತಕ್ಕಂಥ ಪ್ರತಿಯೊಬ್ಬ ಕುಟುಂಬದ ಯಜಮಾನಿಗೆ 2000 ತಲುಪುವಂತ ಉದ್ದೇಶ. ಈಗ ಇದರಲ್ಲಿ ಏನಾದರೂ ಕಾರ್ಡ್ ಪಡಿತರ ಚೀಟಿಯಲ್ಲಿ ಯಜಮಾನ ಸತ್ತೋದ್ಮೇಲೆ ಅಥವಾ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ ಅಂದ್ರೆ ಅವರಿಗೆ ಅನರ್ಹರಾಗಿರ್ತಾರೆ, ಆ ಒಂದು ಯೋಜನೆಗೆ ಅನರ್ಹರಾಗಿರ್ತಾರೆ. ಕಾರಣ ಇಷ್ಟೇ, ಆಧಾರ್ ಕಾರ್ಡ್ ಯಾರು ಲಿಂಕ್ ಮಾಡಿ.
ಈ ಎಲ್ಲದಕ್ಕೂ ಇಂಪಾರ್ಟೆಂಟ್ ಆಗಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ಸಾರ್ವಜನಿಕ ಮಿತ್ರರೇ, ಯಥೇಚ್ಛಾಗಿ ಮಹಿಳಾ ಅಭ್ಯರ್ಥಿಗಳೇ, ಈ ಒಂದು ಕಾರ್ಯಕ್ರಮ ಬಂದಿದ್ರೆ ನಿಮಗೆ ಸಹಿತ ಈ ಪಂಚ ಗ್ಯಾರಂಟಿ ಯೋಜನೆಯ ಪರವಾಗಿ ಗ್ರಾಮ ಪಂಚಾಯಿತಿಯ ಪರವಾಗಿ ನಿಮ್ಮೆಲ್ಲರಿಗೂ ಸಹಿತ ಸ್ವಾಗತ ಸುಸ್ವಾಗತ. ಯಥೇಚ್ಛವಾಗಿ ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಸರ್ಕಾರ 2 ವರ್ಷ ಕಳೆದರೂ ಸಹಿತ ಪಂಚ ಗ್ಯಾರಂಟಿ ಯೋಜನೆಯು ಆಯಾ ಗ್ರಾಮ ಪಂಚಾಯತ್ ಕಟ್ಟ ಕಡೆಯ ವ್ಯಕ್ತಿಗೆ ಈ ಒಂದು ಸದುಪಯೋಗ ಪಂಚ ಗ್ಯಾರಂಟಿ ಯೋಜನೆಯ
ಇದು ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ಬ್ರಿಟಿಷರು ನಮ್ಮ ದೇಶವನ್ನು ಬಿಟ್ಟು ಹೋಗ್ಬೇಕಾದ್ರೆ ಈ ದೇಶದಲ್ಲಿ ಬರೀ 40 ಹಳ್ಳಿಗಳಲ್ಲಿ ಮಾತ್ರ ಕರೆಂಟ್ ಇತ್ತು. ಇದನ್ನ ಎಲ್ಲರೂ ಗಮನವಿಟ್ಟು ಕೇಳಿ, ಬರೀ 40 ಹಳ್ಳಿಗಳಲ್ಲಿ ಮಾತ್ರ ಕರೆಂಟ್ ಇತ್ತು. ಬ್ರಿಟಿಷರು ನಮ್ಮ ದೇಶ ಸಂಪತ್ತನ್ನು ಲೂಟಿ ಮಾಡ್ಕೊಂಡು ಹೋಗಿದ್ರು. ದಯವಿಟ್ಟು ನಾವು ಎಲ್ಲೇ ತಿಳ್ಕೊಳ್ಳೋದು, ಈ ಭಾಗದಲ್ಲಿ ಅಂದಿನ ಕಾಲದಲ್ಲಿ ಕೆಂಪು ಜೋಳವನ್ನು ಕೊಟ್ಟು ಸಾಕಿರ್ತಕ್ಕಂಥ ಸಂದೇಶ ನಿಮ್ಗೆ ಗೊತ್ತಿದೆ ಯಜಮಾನರಿಗೆ, ಅದನ್ನು ಗೊತ್ತಿದೆ ವಿಚಾರ. ಇಲ್ಲಿ ಅಂದಿನ ಕಾಲದಲ್ಲಿ ಯಜಮಾನರಿದ್ರು ಅವ್ರಿಗೆ ಗೊತ್ತಿದೆ. ಆಗ ರಾಜೀವ್ ಗಾಂಧಿ ಕಾಲದಲ್ಲಿ.